ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
Hello fam, welcome back to the ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ವಿವೋದವರು ಹೊಸದಾಗಿ ಲಾಂಚ್ ಮಾಡಿರ್ತಕ್ಕಂಥ ಎಕ್ಸ್ ಸೀರೀಸ್ನಲ್ಲಿ Vivo X two hundred F ಇನ ಮೊಬೈಲ್ನ ರಿವ್ಯೂನ ನೋಡೋಣ. ಯಾವ ರೀತಿ ಇದೆ, ಅದ್ರ ಫ್ಯೂಚರ್ಸ್ ಎಲ್ಲ ಯಾವ್ಯಾವ ಥರ ಇದೆ ಅಂತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಮೊಬೈಲ್ದು ಪ್ರೈಸ್ ಇನ್ನೂ ಫಿಕ್ಸ್ ಆಗಿಲ್ಲ. ಮಿನಿಮಮ್ ಐವತ್ತು ಸಾವಿರದಿಂದ ಐವತ್ತೈದು ಸಾವಿರ ಪ್ರೈ ಪ್ರೈಸ್ ರೇಂಜಲ್ಲಿ ಲಾಂಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಈಗ ಫಸ್ಟು ನೋಡ್ಬೋದು ಇದ್ರ ಬಾಕ್ಸ್ನ. ಇದ್ರ ಬಾಕ್ಸ್ ಮಾತ್ರ ಸೂಪರಾಗಿ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ. ಈಗ ನೋಡ್ಬೋದು ಮೊಬೈಲ್ ಮೊಬೈಲ್ ಮಾತ್ರ ಒಳ್ಳೆ ಕ್ವಾಲಿಟಿ, ಪ್ರೀಮಿಯಂ ಬಿಲ್ಡ್ ಕ್ವಾಲಿಟಿ ಮತ್ತು ಒಳ್ಳೆ ಲುಕ್ಕಾಗಿ ಕಾಣುತ್ತೆ ಈ ಬಾಕ್ಸಲ್ಲಿ. ಅದನ್ನು ಬಿಟ್ಟರೆ ಇನ್ನು ಒಂದು ಬ್ಯಾಕ್ ಕೇಸನ್ನು ಕೊಟ್ಟಿದ್ದಾರೆ ಮತ್ತು ಒಂದು ನೈಂಟಿ ವ್ಯಾಟ್ಸ್ ಚಾರ್ಜರ್ನ ಕೊಡ್ತಿದ್ದಾರೆ. ಸಖತ್ ಫಾಸ್ಟಾಗಿ ಚಾರ್ಜ್ ಆಗುತ್ತೆ ಅಂತಲೇ ಹೇಳ್ಬೋದು. ನೈಂಟಿ ವ್ಯಾಟ್ಸ್ ಚಾರ್ಜರ್ನ ಪ್ರೊವೈಡ್ ಮಾಡ್ತಿದ್ದಾರೆ ಮತ್ತು ಟೈಪ್ ಸಿ ಕೇಬಲ್ನ ಕೊಟ್ಟಿದ್ದಾರೆ ಮೊಬೈಲ್ನ ಚಾರ್ಜ್ ಹಾಕ್ಕೊಳ್ಳೋದಕ್ಕೆ. ಮತ್ತು ಈಗ ಮೊಬೈಲ್ ಬ್ಯಾಕ್ ಕೇಸ್ ಇದು ಇದೊಂದು ಅವರ ಒಂದು ಬಾಕ್ಸಲ್ಲೇ ಕೊಡ್ತಿದ್ದಾರೆ ಇನ್ಬಿಲ್ಟಾಗಿ. ಇಷ್ಟ ಆಗಿತ್ತು. ಅದಾದಮೇಲೆ ಮತ್ತೆ ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಇರ್ತಕ್ಕಂಥ ಒಂದು ಸ್ಲಿಪ್ನ ಕೊಟ್ಟಿದ್ದಾರೆ ಮ್ಯಾನ್ಯುಯಲ್ಗೋಸ್ಕರ, ಯೂಸರ್ಸ್ ಮ್ಯಾನ್ಯುಯಲ್ಗೋಸ್ಕರ. ಓದ್ಕೊಬೋದು ನಿಮ್ಗೇನಾದರೂ ಬೇಕು ಅಂದರೆ. ಈಗ ಮೊಬೈಲ್ ಬಗ್ಗೆ ನೋಡೋದಾದರೆ ಮೊಬೈಲ್ದು ಪ್ರೀಮಿಯಮ್ ಲುಕ್ಕು, ಬಿಲ್ಡ್ ಕ್ವಾಲಿಟಿ ಸೂಪರಾಗಿದೆ ಅಂತಲೇ ಹೇಳ್ಬೋದು. ಮೊಬೈಲ್ ಮಾತ್ರ ನೋಡೋದಕ್ಕೆ ಅಟ್ರಾಕ್ಟಿವ್ ಆಗಿ ತುಂಬ ಲೈಟ್ ವೆಯ್ಟಾಗಿ ಕೂಡ ಇದೆ ಇದು. ಬನ್ನಿ ಮೊಬೈಲ್ ಬಗ್ಗೆ ಒಂದೊಂದೇ ಇನ್ಫಾರ್ಮೇಷನ್ ಫುಲ್ ಡೀಟೇಲಾಗಿ ತಿಳ್ಕೊತಾ ಹೋಗೋಣ. ಈಗ ಈ ಮೊಬೈಲ್ ಫ್ಯೂಚರ್ಸ್ ಬಗ್ಗೆ ತಿಳ್ಕೊತಾ ಹೋಗೋಣ. ಏನೇನು ಫ್ಯೂಚರ್ ಕೊಟ್ಟಿದ್ದಾರೆ ಈ ಮೊಬೈಲಲ್ಲಿ, ತುಂಬ ಅಟ್ರಾಕ್ಟಿವ್ ಫ್ಯೂಚರ್ಸ್ ಕೂಡ ಇದೆ ಇದರಲ್ಲಿ ಅಂತಲೇ ಹೇಳ್ಬೋದು. ಮೊದಲನೇದು ನೋಡೋದಾದರೆ ಇದು ಕೇವಲ ನೂರ ಎಂಬತ್ತಾರು ಗ್ರಾಮ್ ಮಾತ್ರ ವೆಯ್ಟ್ ಇದೆ ಮತ್ತು seven point nine thi M M ಥಿಕ್ನೆಸ್ನ ಹೊಂದಿದೆ ಈ ಮೊಬೈಲು. ಮತ್ತು ಇದರಲ್ಲಿ ಜಂಕ್ಷನ್ ಗ್ಲಾಸ್ ಕೂಡ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೂಪರ್, ಈ ಪ್ರೈಸ್ನಲ್ಲಿ ಒಳ್ಳೆ ಗ್ಲಾಸ್ ಅಂತಲೇ ಹೇಳ್ಬೋದು. ಬಿದ್ದರೂ ಕೂಡ ಏನೂ ಆಗಲ್ಲ. ಮತ್ತು ಗೋರಿಲ್ಲ ಶೀಲ್ಡ್ನ ಕೊಟ್ಟಿದ್ದಾರೆ ಮ್ಯಾಟ್ನ ಹಿಂದ್ಗಡೆ. ಆಮೇಲೆ ಟೈಪ್ ಸಿ ಚಾರ್ಜರ್ನ ಪ್ರೊವೈಡ್ ಮಾಡ್ತಿದ್ದಾರೆ. ಆದರೆ ಇದರಲ್ಲಿ ಯಾವುದೇ ಮೆಮೊರಿ ಕಾರ್ಡ್ ಹಾಕೋಕ್ಕಲ್ಲ, ಡ್ಯುಯಲ್ ಸಿಮ್ನ ಹಾಕ್ಕೊಬೋದು. I P sixty eight ಮತ್ತು I P sixty nine water resistant ಕೂಡ ಕೊಟ್ಟಿದ್ದಾರೆ. ಸೂಪರ್ ಅಂತಲೇ ಹೇಳ್ಬೋದು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇದು ಮೂರು ಕಲರ್ ವೇರಿಯಂಟಲ್ಲಿ ಲಾಂಚ್ ಆಗ್ತಿದೆ. ನಿಮ್ಗೆ ಇಷ್ಟ ಬಂದಿರೋ ಕಲರ್ನ ನೀವು ಬೈ ಮಾಡ್ಬೋದು. ಮತ್ತು ಇದು six point three one full H D plus AMOLED ಡಿಸ್ಪ್ಲೇನ ಕೊಟ್ಟಿದ್ದಾರೆ. ಮತ್ತು ನೂರಿಪ್ಪತ್ತು ಅವರ್ಸ್ ಅಡ್ಯಾಪ್ಟಿವ್ ರಿಫ್ರೆಶ್ ರೇಟಿಂಗ್ನು ಕೂಡ ಕೊಡ್ತಿದ್ದಾರೆ. ಸೂಪರ್ ಅಂತಲೇ ಹೇಳ್ಬೋದು. ಒಂದು ಬಿಲಿಯನ್ ಪ್ಲಸ್ ಕಲರ್ನ ಸಪೋರ್ಟ್ ಮಾಡುತ್ತೆ ಈ mobile. Five thousand nits peak ಬ್ರೈಟ್ನೆಸ್ನು ಕೂಡ ಪ್ರೊವೈಡ್ ಮಾಡ್ತಿದೆ. ಮತ್ತು ಬಿಸಿಲಲ್ಲಿ thousand eight hundred nits high brightness ಕೂಡ ಪ್ರೊವೈಡ್ ಮಾಡ್ತಿದೆ. ಮತ್ತು hundred percent D C I P three ಕಲರ್ಸ್ನ support ಮಾಡುತ್ತೆ ಈ ಫೋನು. ಅಲ್ಟಿ ಅಂತಲೇ ಹೇಳ್ಬೋದು. ಮತ್ತು ನೋಡೋದಾದರೆ ನಿಮ್ಮ ಕೈ ಒದ್ದೆ ಆಗಿದ್ರೂ ಸಹ ಈ ಫೋನ್ನ ಯೂಸ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಈ ಆರಾಮ್ಸೆ ಆಗಿ ಯೂಸ್ ಆಗುತ್ತೆ. ಸೂಪರ್ ಡಿಸ್ಪ್ಲೇ ಅಂತಲೇ ಹೇಳ್ಬೋದು. ಮತ್ತು ಇದು ಎರಡು ವೇರಿಯಂಟಲ್ಲಿ ಲಾಂಚ್ ಆಗ್ತಿದೆ. Twelve G B RAM, two fifty six G B storage, sixteen G B extendable RAM ಕೂಡ ಕೊಡ್ತಿದ್ದಾರೆ.
Five X extendable RAM ಕೂಡ ಪ್ರೊವೈಡ್ ಮಾಡ್ತಿದ್ದಾರೆ. ಇದ್ರ ಪರ್ಫಾರ್ಮೆನ್ಸ್ ಬಗ್ಗೆ ನೋಡೋದಾದರೆ MediaTek nine thousand three hundred plus ಡಿಸ್ಟಿನ provide ಮಾಡ್ತಿದ್ದಾರೆ. ಮತ್ತು eighteen lakh sixty four thousand rating ಕೂಡ ಕೊಡ್ತಿದ್ದಾರೆ. ಗೇಮ್ ಆಡೋರಿಗೆ ಬೆಂಕಿ ಫೋನ್ ಗುರು.
ಅಲ್ಟಿ.
ಮತ್ತು ಇದ್ರ ಕ್ಯಾಮ್ರಾ ಬಗ್ಗೆ ನೋಡೋದಾದರೆ ಇದರಲ್ಲಿ ತ್ರಿಬಲ್ ಕ್ಯಾಮ್ರಾನ ಕೊಡ್ತಿದ್ದಾರೆ. ಫಿಫ್ಟೀನ್ ಎಂ ಪಿ ಮೈನ್ ಕ್ಯಾಮ್ರಾವನ್ನು ಪ್ರೊವೈಡ್ ಮಾಡ್ತಿದ್ದಾರೆ. ಈ ಮೊಬೈಲ್ನ ನೀವೇನಾದರೂ ಬರೀ ಹತ್ತು ನಿಮಿಷ ಚಾರ್ಜ್ ಮಾಡಿದ್ರೆ ಸಾಕು, ಮೂರು ಗಂಟೆವರೆಗೂ ಗೇಮ್ ಆಡ್ಬೋದು. ಬರೀ ಒಂದು ಫುಲ್ ಚಾರ್ಜಲ್ಲಿ ನೀವು ಇಪ್ಪತ್ತೈದು ಗಂಟೆ ಯೂಟ್ಯೂಬ್ನ ನೋಡ್ಬೋದು ಅಂತ ಹೇಳ್ತಿದ್ದಾರೆ. ಬೆಂಕಿ ಅಂತಲೇ ಹೇಳ್ಬೋದು. ಮತ್ತು ಇವರು ಐದು ವರ್ಷ ಸ್ಮೂತ್ ಯೂಸ್ ಸ್ಮೂತಾಗಿ ಯೂಸ್ ಆಗುತ್ತೆ ಅಂತ ಕೊಡ್ತಿದ್ದಾರೆ ಹೇಳ್ತಿದ್ದಾರೆ. ನಾಲ್ಕು ವರ್ಷ ಓ ಎಸ್ ಅಪ್ಡೇಟ್, ಐದು ವರ್ಷ ಸಾಫ್ಟ್ವೇರ್ ಅಪ್ಡೇಟ್ ಕೂಡ ಕೊಡ್ತಿದ್ದಾರೆ ವಿವೋದವರು. ಐದು ವರ್ಷದವರೆಗೂ ಸ್ಮೂತಾಗಿ ರನ್ ಆಗುತ್ತೆ ಫೋನ್ ಅಂತ ಹೇಳ್ತಿದ್ದಾರೆ. ಇದೊಂದು ಥರ ಬೆಂಕಿ ವಿಷಯ.
ಕಂಗ್ರ್ಯಾಚುಲೇಷನ್ ಬ್ರದರ್. ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಈ ಫೋನ್ನ ಸೂಪರ್ ಅಂತ ಹೇಳೋಕ್ಕಾಗಲ್ಲ, ಆದರೆ ಒಂದು ಬೆಸ್ಟ್ ಫೋನ್ ಅಂತಲೇ ಹೇಳ್ಬೋದು ಐವತ್ನಾಲ್ಕು ಸಾವಿರಕ್ಕೆ, ಅದು ವಿವೋದಲ್ಲಿ. ಮತ್ತು ಇದರಲ್ಲಿ ಇನ್ನೂ ಫ್ಯೂಚರ್ಸ್ ನೋಡೋದಾದರೆ ಲೈವ್ ಟ್ರಾನ್ಸ್ಲೇಷನ್ನ ನೋಡ್ಬೋದು, ಸರ್ಕಲ್ ಟು ಸರ್ಚ್ ಎಲ್ಲ ಮೊಬೈಲಲ್ಲೂ ಕೊಟ್ಟಿದ್ದಾರೆ, ಇದರಲ್ಲೂ ಕೊಟ್ಟಿದ್ದಾರೆ. ಮತ್ತು ನಿಮ್ಮ ಸಮ್ಮರಿನ ಮಾಡ್ಕೊಬೋದು. ಇದರಲ್ಲಿ ಡ್ಯುಯಲ್ ಸ್ಪೀಕರ್ನ ಪ್ರೊವೈಡ್ ಮಾಡ್ತಿದ್ದಾರೆ Vivo X two hundred F ಇಲಿ. ಇದ್ರ ಹಿಂದಿನ ವೀಡಿಯೋದಲ್ಲಿ ಎಫ್ ಎಸ್ ಟ್ವೆಂಟಿ ಫೋರ್ ಅಲ್ಟ್ರಾನ ರಿವ್ಯೂ ಮಾಡಿದ್ದೀನಿ, ಹೋಗಿ ನೋಡಿ. ಮತ್ತೆ ಸಿಗೋಣ. ಇಷ್ಟೊತ್ತವರೆಗೂ ತಾಳ್ಮೆಯಿಂದ ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮುಂದೆ ಇದೇ ರೀತಿ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ. ಹೆಚ್ಚಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ.